Welcome to my YouTube channel. ನೋಡ್ಕೊಳ್ಳಿ, ಇಪ್ಪತ್ತು ಸಾವಿರ ಮಹಿಳೆಯರಿಗೆ gruhalakshmi yojana ಹಣ ಕ್ಯಾನ್ಸಲ್ ಆಗಿದೆ ಅಂತೆ. ಏನು ಕಾರಣ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣ, ಏನಾಗಿದೆ ಅಂತ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ gruhalakshmi ಒಂದು. ಈ ಅಡಿಯಲ್ಲಿ ಮನೆ ಯಜಮಾನಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣ ಬರ್ತಾಯಿತ್ತು. ಈ ಯೋಜನೆ ಜಾರಿಯಾದ ದಿನದಿಂದೆಲ್ಲ ಒಂದಷ್ಟು ವಿಘ್ನಗಳು ಎದುರಾಗುತ್ತಲೇ ಇದೆ. ಈಗಲೇ ಈಗಾಗಲೇ ಹಾಗೆಯೇ ಆಗಿದೆ. ಈ ಕಳೆದ ಆರು ತಿಂಗಳ ಆರನೇ ಕಂತಿನ ಹಣ ಬರೋಬ್ಬರಿ ಇಪ್ಪತ್ತು ಸಾವಿರ ಮಹಿಳೆಯರಿಗೆ ಖಾತೆಗೆ ಬರುವ ಸಾಧ್ಯತೆ ಇಲ್ಲ ಎಂದಕ್ಕೆ ಕಾರಣ ಇದೆ. ಹಾಗಾದರೆ ಏನು ಕಾರಣ ನೋಡೋಣ. ರಾಜ್ಯದಲ್ಲಿ ರಾಜ್ಯದ ನೀಡಿದ ಅಂಕಿ ಅಂಶದ ಪ್ರಕಾರ ಪ್ರತಿ ತಿಂಗಳ ಒಂದು ಪಾಯಿಂಟ್ ಹದಿನೇಳು ಕೋಟಿ ಮಹಿಳೆಯರಿಗೆ gruhalakshmi ಯೋಜನೆಯ ಫಲಾನುಭವಿಗಳು ಅರ್ಹರಾಗಿದ್ದರು. ಹೊಸ ರೇಷನ್ ಕಾರ್ಡ್ ವಿತರಣೆ ಬಗ್ಗೆ ನೋಡ್ಕೊಳ್ಳಿ. ಆದರೆ ಇದುವರೆಗೂ ಸಂಪೂರ್ಣ ಯೋಜನೆ ಯಶಸ್ವಿ ಮಾಡಲು ಸಾಧ್ಯವಾಗುತ್ತಿಲ್ಲ. ಡಿಸೆಂಬರ್ ತಿಂಗಳ ಮುಖ್ಯಮಂತ್ರಿ ಸೂಚನೆ ಮೇರೆಗೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ P O P D O ನೇತೃತ್ವದಲ್ಲಿ gruhalakshmi ಕ್ಯಾಂಪ್ ನಡೆಸಲು ತಿಳಿದು ಬಂದಿತ್ತು. ಪಿ ಡಿ ಒ ಗ್ರಾಮದಲ್ಲಿರುವ ಪ್ರತಿ ಮನೆಗೆ ತೆರಳಿ ಸೇವಾ ಸೇವೆ ನಡೆಸಬೇಕು ಎಂದು ವೇಳೆ ಯಾರಿಗಾದರೂ gruhalakshmi yojana ಅಡಿ ಹಣ ಜಮಾ ಆಗಿದ್ದರೆ ಯಾವ ರೀತಿ ತೊಂದರೆ ಎದುರಾಗಿದೆ ಎಂದು ತಿಳಿಯೋಣ ತಿಳಿದು ಸರಿಪಡಿಸಲು ಸೂಚನೆ ನೀಡಿತ್ತು. ಒಟ್ಟಿನಲ್ಲಿ ಅರ್ಜಿ ಸಲ್ಲಿಸಿದ ಎಲ್ಲರಿಗೂ ಯೋಜನೆ ತಲುಪಿಸುವುದು ಸರ್ಕಾರದ ಗುರಿಯಾಗಿದೆ. ಈ ಬಾರಿ gruhalakshmi ಯೋಜನೆಯಲ್ಲಿ ಒಂದು ಮಹತ್ವದ ವಿಚಾರ ವಿಚಾರವಿದೆ. ಕಳೆದ ತಿಂಗಳ ಇಪ್ಪತ್ತು ಸಾವಿರ ಸಾವಿರ ಮಹಿಳೆಯರಿಗೆ ಯೋಜನೆಯಿಂದ ವಂಚಿತರಾಗಿದ್ದರು. ಇದ್ದರೂ ಮಹಿಳೆ ಅರ್ಹ ಮಹಿಳೆಯರಿಗೆ ಮಹಿಳೆಯರಿದ್ದರೂ ಈ ಖಾತೆಗೆ ಹಣ ಜಮಾ ಆಗಿರಲಿಲ್ಲ. ಇದು ಐದು ಕಂತು ಹಣ ಜಮಾ ಆಗಿತ್ತು. ಆದರೆ ಆರನೇ ಕಂತಿನ ಹಣ ಜಮಾ ಯಾವ ಆಗುವ ಸಾಧ್ಯತೆ ಇಲ್ಲ. ಇದಕ್ಕೆ ಕಾರಣ gruhalakshmi yojana ಅಡಿಯಲ್ಲಿ ಅರ್ಜಿ ಸಲ್ಲಿಸುವ ವೇಳೆ ಕಂದಾಯ ತೆರಿಗೆ ಪಾವತಿಸಿದ ಪಾವತಿದಾರರು ಅಂದರೆ ಟ್ಯಾಕ್ಸ್ ಪ್ಲೇಯರ್ ಟ್ಯಾಕ್ಸ್ ಕಟ್ಟೋರು ಸರ್ಕಾರ ನೌಕರರಿಗೆ ನೀಡುವುದಿಲ್ಲ ಎಂದು ತಿಳಿಸಲಾಗಿತ್ತು. ಹೀಗಿದ್ದರೂ ಎಂಬತ್ತು ಸಾವಿರ ಜನ ಮಹಿಳೆಯರು ಅರ್ಜಿ ಸಲ್ಲಿಸಿದ್ದರು. ಇದಕ್ಕೆ ಗೃಹ gruhalakshmi ಯೋಜನೆಯಿಂದ ತೆಗೆಯಲಾಗಿತ್ತು. ಈ ವೇಳೆ ಉಂಟಾದ ತಾಂತ್ರಿಕ ತೊಂದರೆಯಿಂದ ಅರ್ಹ ಇಪ್ಪತ್ತು ಸಾವಿರ ಮಹಿಳೆಯರಿಗೆ ಖಾತೆಗೆ ಹಣ ಜಮಾ ಆಗಿಲ್ಲ. ಈ ವಿಚಾರ ಕುರಿತು ಸರ್ಕಾರ ಗಮನಕ್ಕೆ ಬಂದಿದ್ದು, ತಕ್ಷಣ ಅಧಿಕಾರಿ ಮಾಹಿತಿ ನೀಡಿದ್ದು, ತಾಂತ್ರಿಕ ತೊಂದರೆಯಿಂದ ಹೀಗಾಗಿ ಈ ಇಪ್ಪತ್ತಾರು ಸಾವಿರ ಮಹಿಳೆಯರಿಗೆ ಆರು ಹಾಗೂ ಏಳನೇ ಕಂತಿನ ಒಟ್ಟಾಗಿ ಜಮಾ ಮಾಡುವುದು ಎಂದು ಸ್ಪಷ್ಟನೆ ನೀಡಿದ್ದರು. ಇದುವರೆಗೂ ಅರ್ಜಿ ಸಲ್ಲಿಸಿದವರು ಅಥವಾ ಏನಾದರೂ ತೊಂದರೆ ಇದ್ದವರು ಗ್ರಾಮ ಒಂದು ಜನಸ್ನೇಹಿತ ಕೇಂದ್ರಕ್ಕೆ ನೀಡಿ ಭೇಟಿ ನೀಡಿ ಅರ್ಜಿ ಸಲ್ಲಿಸಬೇಕು. ಈ ಮೂಲಕ gruhalakshmi yojana ಸಭ ಗಳಿಸಲ ಗಳಿಸಬಹುದಾಗಿದೆ. ಓಕೆ, ಇದೇ ರೀತಿ ನೋಡ್ತಾರೆ. Thank you for watching this video. Take care, bye.